ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಮ್ಮ ಜೊತೆ ಮಂಜುನಾಥ್ ಸರ್ ಇದ್ದಾರೆ, ಅತಿಥಿ ಉಪನ್ಯಾಸಕರು. ಇಲ್ಲಿ ನಾವು ಗಮನಿಸಬೇಕಾಗಿರೋಂಥ ವಿಚಾರ ಯಾವುದಂದ್ರೆ, ಮಾನ್ಯ ಚಿತ್ರನಟ ದರ್ಶನ್ ಅವ್ರ ಕೇಸು ಮತ್ತು ಈ ಕೇಸು, ಏನು ಅತಿಥಿ ಉಪನ್ಯಾಸಕರಿದ್ದಾರೆ ಅವ್ರ ಕೇಸು, ಎರಡನ್ನೂ ಕೋರಿಲೇಟ್ ಮಾಡ್ತಾ ಇದ್ದೀವಿ. ನಂಬರ್ 1, ದರ್ಶನ್ ಅವ್ರ ಕೇಸ್ನಲ್ಲಿ ದರ್ಶನ್ ಅವರು ನೇರವಾಗಿ ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಲಿಲ್ಲ. ಬದಲಾಗಿ ರೇಣುಕಾಸ್ವಾಮಿನ ದರ್ಶನ್ ಫಾಲೋವರ್ಸ್ ಕೊಲೆ ಮಾಡಿದ್ರು. ದರ್ಶನ್ ಅವರು ಅದರಲ್ಲಿ A1, A2, A3 ಈ ಥರ ಬಂದ್ಬಿಟ್ರು, ಅಂದರೆ ಟಾಪಲ್ಲಿ ಬಂದರು.
A2, ಬಂದ್ಬಿಟ್ರು.
ಇಲ್ಲಿ ಸರ್ಕಾರ ಕಳೆದ 20 ವರ್ಷದಿಂದ ನಿಮ್ಮ ಕೈಲಿ ಇಲ್ಲೀಗಲ್ ದುಡಿಸ್ತಾ ಇದೆ.
ಖಂಡಿತವಾಗ್ಲೂ.
ಇಲ್ಲಿಗಲ್ ದುಡಿಸ್ತಾ ಇರ್ಬೇಕಾದ್ರೆ A1 ಸರ್ಕಾರ ಆಗುತ್ತೋ ನೀವು ಆಗ್ತಿರೋ?
ಸರ್ಕಾರ ಆಗುತ್ತೆ, ಕಾಲೇಜು ಶಿಕ್ಷಣ ಇಲಾಖೆ ಆಯುಕ್ತೆ, ಆಯುಕ್ತರಾಗ್ತಾರೆ.
ಆಯುಕ್ತರಾಗ್ತಾರೆ, ಶಿಕ್ಷಣ ಇಲಾಖೆ ಆಗುತ್ತೆ. ಆದ್ರೆ ಮತ್ತೆ ಪನಿಷ್ಮೆಂಟ್ ನಿಮ್ಗೆ ಆಗ್ತಾ ಇದೆ.
ನಮಗೆ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನ್ಯಾಯ ರೀತಿ ಪರಿಹಾರ ಏನ್ ನಾವು ಪಡ್ಕೊಳ್ಬೇಕು ಅನ್ನೋದಕ್ಕೆ ನೀವು ಸಲಹೆ ಕೊಡಿ.
ನೋಡಿ, ಇವತ್ತಿನ ಸನ್ನಿವೇಶದಲ್ಲಿ ನಾನು ಇದನ್ನೇ ಹೇಳ್ಕೊಟ್ಟಿರೋಂಥದ್ದು ನಿಮಗೆ. ಒಂದು, ನಾನ್ UGC, ನಾನ್ ಎಲಿಜಿಬಲ್, ಈ ಸಮಸ್ಯೆ ಇವತ್ತಿಂದ ಅಲ್ಲ. ನಿಮ್ಮನ್ನು ಆಯ್ಕೆ ಮಾಡಬೇಕಾದ್ರೆ 2000 ಇಸ್ವಿಗಿಂತ ಹಿಂದೆನೆ ಅದನ್ನ ಆಯ್ಕೆ ಮಾಡ್ಕೊಂಡವ್ರೆ.
ಹಿಂದೆನೆ
95ನಲ್ಲೇ NET SLET compulsory ಅಂತ UGC ಹೇಳ್ಬಿಟ್ಟಿತ್ತು.
ಖಂಡಿತ ಇತ್ತು.
ಈಗ ಅವತ್ತಿಂದ ಇವತ್ತಿನ ತನಕ ನಿಮ್ಮನ್ನ ಬಳಕೆ ಮಾಡ್ಕೊಂಡು ಈ ಸರ್ಕಾರದವರು ಈ ರಾಜ್ಯದ ಉನ್ನತ ಶಿಕ್ಷಣ ಇಲಾಖೆನ ನಡೆಸ್ಕೊಂತ ಬಂದವ್ರೆ. ಹಾಗೆ ಕ್ವಾಲಿಟಿ ಆಫ್ ಎಜುಕೇಶನ್ ಚೆನ್ನಾಗಿದೆ ಅಂತ ಬಂದಿದ್ರು. ಇವತ್ತು ಏಕಾಏಕಿ ನಮ್ಮನ್ನ ತೆಗೆದಾಕ್ದಾಗ ನಿಮ್ಗಳಿಗೆ ಏನು ಸಮಸ್ಯೆ ಆಗ್ತಾ ಇದೆ? ಇಲ್ಲಿ ಕ್ವಾಲಿಟಿ ಆಫ್ ಎಜುಕೇಶನ್ ಅನ್ನು ನೀವು ಹಾಳು ಮಾಡಿದ್ರಿ, ಹಾಳು ಮಾಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನೀವು ಇಲ್ಲಿವರೆಗೂ ದುಡಿದಿರೋಂಥದ್ದು ಇಲ್ಲಿಗಲ್ ಆಯ್ತು. ಈಗ ನನ್ನ ಕ್ವಶನ್ ಏನಪ್ಪಾ ಅಂತ ಹೇಳಿದ್ರೆ, ಮಾನ್ಯ ನ್ಯಾಯಾಲಯದಲ್ಲಿ ನನ್ನ ಕಡೆಯಿಂದ ಒಂದು ಪ್ರಶ್ನೆ ನ್ಯಾಯಾಧೀಶರಿಗೆ. ಒಂದು, ಯಾರೇ ಆಗಿರಲಿ ನ್ಯಾಯಾಲಯದಲ್ಲಿ ತೀರ್ಪನ್ನು ಕೊಟ್ಟಿರೋಂಥವ್ರು, ಮುಂದೆ ಕೊಡ್ಬೇಕಾಗಿರೋಂಥವ್ರು ಯೋಚನೆ ಮಾಡಬೇಕಾಗತ್ತೆ. ಸರ್ಕಾರ ತಪ್ಪು ಮಾಡಿಲ್ವಾ ಅಥವಾ ಕೇವಲ ಅತಿಥಿ ಉಪನ್ಯಾಸಕರು ತಪ್ಪು ಮಾಡಿದ್ರ? ಕ್ವಾಲಿಫಿಕೇಶನ್ ಇಲ್ಲದೇನೆ ಅವ್ರು ಒಳಗಡೆ ಬರಬೇಕಾದ್ರೆ, ಅವ್ರನ್ನ ಕರ್ಕೊಂಡು ಕೆಲಸ ಮಾಡಿಸ್ಬೇಕಾದ್ರೆ ಯಾರು ಅದಕ್ಕೆ ಜವಾಬ್ದಾರರು, ಹೊಣೆಗಾರ ಯಾರು? ಅವ್ರನ್ನ ನಾವು A1 ಮಾಡಬೇಕಲ್ವಾ? ಈಗ ನನ್ನ ಪ್ರಕಾರ ಮಂಜುನಾಥ್ ಜೋಗಿ ಅವ್ರು ಈಗಾಗಲೇ ನನಗೆ ಹೇಳಿದ್ರು ಹಿಂದೆ, ಇನ್ನೊಂದ್ಸತಿ ಅವ್ರು ನಾನು ಕೇಳ್ತಾ ಇದ್ದೀನಿ. ಅವ್ರು ಹೇಳಿದಂಥದ್ದು ಏನಂದ್ರೆ, ಒಂದು ವರ್ಷ ಸರ್ವಿಸ್ is equal to ಒಂದು ವರ್ಷ ಜೈಲಿಗೆ ಹಾಕಿ ನಮ್ಮನ್ನ.
ಖಂಡಿತವಾಗ್ಲೂ ನಾನು ಅವತ್ತಿಂದ ಅದನ್ನ ಕೇಳ್ತಾ ಇದ್ದೀನಿ.
ಒಂದು ವರ್ಷ ಜೈಲಿಗೆ ಹಾಕಿದ್ರೆ ನಮಗೆ ಒಂದು ತಿಂಗಳಿಗೆ 15,000 ರೂಪಾಯಿ ಅಥವಾ ಅದೆಷ್ಟು ಹೇಳಿದ್ರಿ ಮೊನ್ನೆ.
ಹೌದು, ಖಂಡಿತ.
ಅಷ್ಟು ದುಡ್ಡನ್ನ ಕೊಡ್ತಾರೆ, ನಮ್ಮ ಕುಟುಂಬನ ನಾವು ನಿರ್ವಹಣೆ ಮಾಡ್ಕೊಂತೀವಿ, ನಾವು ತಪ್ಪು ಮಾಡ್ಬಿಡ್ತೀವಿ, ನಾವು ಕಲ್ಪ್ರಿಟ್ಸು. ಸರಿ, ಹಾಗಾದ್ರೆ ಸರ್ಕಾರದವ್ರನ್ನ ಏನ್ ಮಾಡಬೇಕು?
ನಮ್ಮನ್ನ ಆಯ್ಕೆ ಮಾಡಿರೋದ್ರಿಂದ ನಮ್ಮ ಜೊತೆ ಜೈಲಿಗೆ ಆಯುಕ್ತರನ್ನೂ ಹಾಕ್ಬೇಕು, ಕಮಿಷನರ್ನೂ ಹಾಕ್ಬೇಕು.
ಅಲ್ಲ, ಇವತ್ತಿನ ಆಯುಕ್ತರನ್ನ ಹಾಕ್ಲಿಕ್ಕೆ ಬರಲ್ಲ. ಯಾಕಂದ್ರೆ ನಿಮ್ಮನ್ನ ಆಯ್ಕೆ ಮಾಡಿರೋಂಥದ್ದು 98 ಅಲ್ಲಿ, 95 ಅಲ್ಲಿ ಅಂತೀರಾ. ಅವತ್ತಿಂದ ಇವತ್ತಿನ ತನಕ ಏನ್ ಸರ್ಕಾರಗಳು ಬಂದಿತ್ತು, ಈ ಎಲ್ಲ ಸರ್ಕಾರನೂ ಕೂಡ A1 ಆಗಿ ನಿಂತ್ಕೊಳ್ಳುತ್ತೆ.
ಖಂಡಿತವಾಗ್ಲೂ ಅದಕ್ಕೆ ಸರ್ಕಾರದ ಕೇಸ್ ಹಾಕಿರೋದು.
ಹೌದಾ? ಹಂಗಾದ್ರೆ ಸರ್ಕಾರ ಇಲ್ಲಿ ಕ್ರಿಮಿನಲ್ ಅಫೆನ್ಸ್ ಅನ್ನ ಮಾಡಿದೆ.
ಖಂಡಿತವಾಗ್ಲೂ.
ನಿಮ್ಮನ್ನ ದುರ್ಬಳಕೆ ಮಾಡಿದೆ, ಹೌದಾ? ನಿಮ್ಮನ್ನ ದುರ್ಬಳಕೆ ಮಾಡಿ ಸಾಧ್ಯವಾದಷ್ಟು ಕಡಿಮೆ ಅಮೌಂಟನ್ನ ನಿಮಗೆ ಕೊಟ್ಟು, ಸಮಾಜದ ಕಣ್ಣಿಗೆ ಮಣ್ಣನ್ನ ಎರಚಿ, ನಿಮಗೆ ನ್ಯಾಯ ಕೊಡ್ತಾ ಇದೀವಿ, ಹೈಯರ್ ಎಜುಕೇಶನ್ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದೀವಿ ಅಂತ ಹೇಳ್ಕೊಂಡು ಡೈವರ್ಟ್ ಮಾಡಿದೆ.
ಕೊಟ್ಟು, ಎರಚಿ, ನಮ್ಮನ್ನು ಶೋಷಣೆ ಮಾಡಿದೆ.
ಇಲ್ಲಿ ನಿಮಗೆ ಶೋಷಣೆ ಆಯ್ತು, ಆ ಕಡೆ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಯ್ತು.
ಅನ್ಯಾಯ ಆಯ್ತು.
ಹಂಗಾಗಿ ನನ್ನ ಪ್ರಕಾರ ನಿಮಗೂ ಜೈಲ್ಗೆ ಹಾಕೋದು ಸರಿ, ಅವರಿಗೂ ಪನಿಷ್ಮೆಂಟ್ ಕೊಡೋದು ಸರಿ.
ನಾವು ಖಂಡಿತವಾಗ್ಲೂ ಸಿದ್ಧರಿದ್ದೀವಿ ಜೈಲಿಗೆ ಹೋಗೋದಕ್ಕೆ.
ಓಕೆ, ಈಗ ನನ್ನ ಕ್ವಶನ್ನು, ಒಂದ್ ವೇಳೆ ಸರ್ಕಾರನ ಜೈಲ್ಗೆ ಹಾಕ್ಲಿಲ್ಲ, ಅವಾಗ ನಿಮ್ಮ ಪ್ರಶ್ನೆ, ನಿಮ್ಮ ಉತ್ತರ ಏನು?
ಯಾಕಂದ್ರೆ ತಪ್ಪು ಮಾಡಿರೋದು ಸರ್ಕಾರ ಆಗಿರೋದ್ರಿಂದ ಇಲ್ಲಿ ಅವರು ಜೈಲಿಗೆ ಹಾಕ್ಲಿಲ್ಲ ಅಂದ್ರೆ ನಮ್ಮನ್ನ ಈಗ ಏನು ಅತಿಥಿ ಉಪನ್ಯಾಸಕ ಕಾರ್ಯನಿರ್ವಹಣೆ ಮಾಡ್ತಾ ಇದೀವಿ, ನಮ್ಮನ್ನು ಮುಂದುವರಿಸಬೇಕಾಗ್ತದೆ.
ಅಲ್ಲ, ಈ ಸರ್ಕಾರದವ್ರು ಹೇಳ್ತಾರೆ ಕ್ವಾಲಿಟಿ ಆಫ್ ಎಜುಕೇಶನ್ ಕೊಡ್ತೀವಿ ನಾವು, ಅದಕ್ಕೆ ನಿಮ್ಮನ್ನು ಮುಂದುವರ್ಸಕ್ಕಾಗಲ್ಲ ಅಂತ.
ಈಗ 20 ವರ್ಷ ನಾವು ಕೊಟ್ಟಿರೋ ವಿದ್ಯಾರ್ಥಿಗಳ ಪದವಿಯನ್ನು ಕೂಡ ಹಾಗಾದ್ರೆ ರದ್ದುಪಡಿಸ್ಬೇಕು ತಾನೇ? ನಾವು.